ಮದುವೆಯಾದ ಗಂಡಸರು ಬೇರೆ ಹೆಂಗಸರ ಸಹವಾಸ ಮಾಡಲು ಕಾರಣಗಳು. 1. ಮನೆಯಲ್ಲಿ ಹೆಂಡತಿ ಗಂಡನ ಇಚ್ಛೆಗೆ ತಕ್ಕಂತೆ ಸಂಭೋಗದಲ್ಲಿ ಸ್ಪಂದಿಸುವುದಿಲ್ಲ. 2. ಸೀರಿಯಲ್ ನೋಡುವಾಗ ಬಾರದ ನಿದ್ರೆ ಗಂಡನ ಪಕ್ಕ ಹೋದ ತಕ್ಷಣ ಬರುತ್ತದೆ. 3. ಪತಿಗೆ ಇಷ್ಟವಾಗುವ ರೀತಿ ರೆಡಿಯಾಗುವುದಿಲ್ಲ. 4. ಅಡುಗೆ ಚೆನ್ನಾಗಿ ಮಾಡುವುದಿಲ್ಲ. 5. ಗಂಡನ ಜೊತೆ ಸಮಯ ಕೊಡದೆ ಸೀರಿಯಲ್ ಅಡಿಕ್ಟ್ ಆಗುತ್ತಾಳೆ. ಇದು ಮೇಲ್ನೋಟಕ್ಕೆ ಕಾಣುವ ಕಾರಣಗಳು. ಆದರೆ ಗಂಡಸರು ತಮ್ಮ ಪತ್ನಿ ಅಥವಾ ಸಂಗಾತಿಯನ್ನು ಬಿಟ್ಟು ಬೇರೆ ಹೆಂಗಸರ ಸಹವಾಸ ಮಾಡಲು ಅಥವಾ ಪರಸ್ತ್ರೀಯರ ಕಡೆಗೆ ಆಕರ್ಷಿತರಾಗಲು ಹಲವಾರು ಮಾನಸಿಕ, ಸಾಮಾಜಿಕ ಮತ್ತು ವೈಯಕ್ತಿಕ ಕಾರಣಗಳಿರುತ್ತವೆ. ಅವುಗಳಲ್ಲಿ ತುಂಬಾ ಮುಖ್ಯವಾದವು ಇಲ್ಲಿವೆ. 1. ಅನೇಕ ಬಾರಿ ದಾಂಪತ್ಯದಲ್ಲಿ ಪತಿ ಪತ್ನಿಯರ ನಡುವೆ ಸಂವಹನ ಕಡಿಮೆಯಾದಾಗ ಅಥವಾ ಒಬ್ಬರಿಗೊಬ್ಬರು ಭಾವನೆಗಳನ್ನು ಹಂಚಿಕೊಳ್ಳಲು ವಿಫಲರಾದಾಗ ಗಂಡಸರು ಒಂಟಿತನ ಅನುಭವಿಸುತ್ತಾರೆ. ಈ ಸಮಯದಲ್ಲಿ ಯಾರಾದರೂ ಪ್ರೀತಿಯಿಂದ ಮಾತನಾಡಿಸಿದರೆ ಅಥವಾ ಸಮಾಧಾನ ಮಾಡಿದರೆ ಅವರತ್ತ ಬೇಗ ಆಕರ್ಷಿತರಾಗುತ್ತಾರೆ. 2. ಲೈಂಗಿಕ ಅತೃಪ್ತಿ. ಸಂಬಂಧದಲ್ಲಿ ದೈಹಿಕ ಅಗತ್ಯಗಳು ಪೂರೈಕೆಯಾಗದಿದ್ದಾಗ ಅಥವಾ ದೈಹಿಕ ಸುಖದಲ್ಲಿ ನವೀನತೆ ಇಲ್ಲದಿದ್ದಾಗ ಪುರುಷರು ಹೊಸತನವನ್ನು ಹುಡುಕುತ್ತಾ ಬೇರೆಯವರ ಸಹವಾಸಕ್ಕೆ ಕೈಹಾಕಬಹುದು. 3. ಮೆಚ್ಚುಗೆಯ ಕೊರತೆ. ಮನೆಯಲ್ಲಿ ಹೆಂಡತಿ ತನ್ನ ಕೆಲಸವನ್ನು ಅಥವಾ ಶ್ರಮವನ್ನು ಗುರುತಿಸುತ್ತಿಲ್ಲ, ಯಾವಾಗಲೂ ದೂರು ನೀಡುತ್ತಾಳೆ ಅಥವಾ ಕೀಳಾಗಿ ಕಾಣುತ್ತಾಳೆ ಎಂಬ ಭಾವನೆ ಬಂದಾಗ ಪುರುಷರು ತಮಗೆ ಗೌರವ ಮತ್ತು ಮೆಚ್ಚುಗೆ ನೀಡುವ ಬೇರೆ ಹೆಂಗಸರ ಕಡೆಗೆ ವಾಲುತ್ತಾರೆ. 4. ಒತ್ತಡ ಮತ್ತು ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವಿಕೆ. ಕೆಲವೊಮ್ಮೆ ಜೀವನದ ಜಂಜಾಟಗಳು, ಆರ್ಥಿಕ ಸಮಸ್ಯೆಗಳು ಅಥವಾ ಕೌಟುಂಬಿಕ ಜವಾಬ್ದಾರಿಗಳ ಒತ್ತಡದಿಂದ ತಾತ್ಕಾಲಿಕವಾಗಿ ದೂರವಿರಲು ಮನೋರಂಜನೆ ಅಥವಾ ಬಿಡುವು ಎಂಬಂತೆ ಬೇರೆ ಸಂಬಂಧಗಳನ್ನು ಹುಡುಕುತ್ತಾರೆ. 5. ಬದಲಾದ ಜೀವನ ಶೈಲಿ ಮತ್ತು ಅವಕಾಶಗಳು. ಇಂದಿನ ಕಾಲದಲ್ಲಿ ಕೆಲಸದ ಸ್ಥಳಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳ ಮೂಲಕ ಪರಸ್ತ್ರೀಯರೊಂದಿಗೆ ಬೆರೆಯುವ ಅವಕಾಶಗಳು ಹೆಚ್ಚಾಗಿವೆ. ಇದು ಆರಂಭದಲ್ಲಿ ಸ್ನೇಹವಾಗಿ ಶುರುವಾಗಿ ನಂತರ ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಡಬಹುದು. 8. ಈ ಹಿಂದಿನ ಸ್ವಭಾವ ಅಥವಾ ವ್ಯಕ್ತಿತ್ವ. ಕೆಲವರಲ್ಲಿ ಸಹಜವಾಗಿಯೇ ಹೊಸಬರನ್ನು ಆಕರ್ಷಿಸುವ ಅಥವಾ ಫ್ಲರ್ಟಿಂಗ್ ಮಾಡುವ ಗುಣವಿರುತ್ತದೆ. ಇನ್ನು ಕೆಲವರಿಗೆ ಒಂದು ಸಂಬಂಧದಲ್ಲಿ ಬದ್ಧವಾಗಿರಲು ಕಷ್ಟವಾಗುತ್ತದೆ. 7. ಪ್ರಚೋದನೆ ಮತ್ತು ಕುತೂಹಲ. ತಪ್ಪಾದ ಹಾದಿಯಲ್ಲಿ ನಡೆಯುವಾಗ ಸಿಗುವ ಥ್ರಿಲ್ ಅಥವಾ ರಹಸ್ಯ ಕಾಪಾಡುವ ಕುತೂಹಲ ಕೆಲವರನ್ನು ಎಳೆಯುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.